ಮುಂದಿನ ಒಂದು ಎರಡು ದಿವಸ ಎರಡು ವರ್ಷದೊಳಗೆ ಅದೆರಡು ದಸರಾ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ನಾ ನಾನು ಆಲ್ಮೋಸ್ಟ್ ಎಲ್ಲ ಆನೆಗಳನ್ನ ನೋಡಿದ್ದೀನಿ.
ಎರಡೂನು
ಐದಾರು ವರ್ಷದಿಂದ ನಾನು ಆನೆಗಳ ಜೊತೆಲಿ ಇದ್ದರಿಂದ ಎರಡು ಆನೆಗಳು ಪಾರ್ಟಿಸ್ ಮಾಡ್ಬೋದು ಮಾಡಿ ಮಾಡ್ಬೋದು ಪಾರ್ಟಿಸಿಪೇಟ್. ಮತ್ತು ಸ್ಟ್ರಾಂಗ್ ಆಗಿದ್ದಾನಲ್ವಾ ಬೈ, ಇದು ನಾಲ್ಕು ಐದು ಸಾವಿರದ ಮುನ್ನೂರು ಕೆ ಜಿ, ಅದು ಮುನ್ನೂರು ಕೆ ಜಿ.
ಐದು ಸಾವಿರದ ಮುನ್ನೂರು ಕೆ ಜಿ ಎಷ್ಟು?
Abhimanyu ನಾಲ್ಕು ಸಾವಿರದ ಎಂಟುನೂರು ಕೆ ಜಿ.
ಹ್ಞೂ, ಅದರ ದೇಹ ಸರ್ ನೋಡಿದಾಗ ಈಗ ನೀವು ಹೇಳಿದ್ರೆ ಅಗಲ ಇರಬೇಕು.
ತರಲಿ ನೇ ದೇಹ ತುಂಬ ಚೆನ್ನಾಗಿದೆ, ಇದು ತುಂಬ ಬ್ರಾಡ್ ಆಗಿದೆ.
ಹ್ಞೂ,
ದಸರಾಕ್ಕಂತೂ ಯೂಸ್ ಮಾ ಹಾಗೆ ಆಗುತ್ತೆ.
ಈಗ ಒಂದು ಟೈಮ್ಗೆ ಸರ್ ಬಬ್ರುವಾಹನ ಎಷ್ಟು ಕೆ ಜಿ ಆಹಾರನ ತಿಂತಾನೆ?
ನಾವು ಆಲ್ಮೋಸ್ಟ್ ಈಗ ಮೂವತ್ತು ಕೆ ಜಿ ಭತ್ತ, ಮೂವತ್ತು ಕೆ ಜಿ ಹುಲ್ಲು ಕೊಡ್ತೀವಿ, ಮತ್ತು ಒಂದು ಸ್ವಲ್ಪ ಬೆಲ್ಲ, ಒಂದು ಇನ್ನೂರೈವತ್ತು ಗ್ರಾಮ್ ಬೆಲ್ಲ ಕೊಡ್ತೀವಿ. ಇದು ನಮ್ಮದು ಕ್ಯಾಂಪ್ elephant food. ಅದ್ರ ಜೊತೆ ಮುನ್ನೂರು ಕೆ ಜಿ ಗ್ರೀನ್ ಫಾಟರ್ ಅಂತ ಕೊಡ್ತೀವಿ. ಏನು ಹಾಲು ಅರಳಿ ಸೊಪ್ಪು ತರ್ತಾರೆ ಅಲ್ಲಿಂದ, ಅದನ್ನು ಕೊಡ್ತೀವಿ. ಒಂದು ತ್ರೀ ಹಂಡ್ರೆಡ್ ಕೆ ಜಿ ಕೊಡ್ತೀವಿ ನಾವು.
ದುಬಾರೆ ಸಾಕಣೆ ಶಿಬಿರನ ನೋಡ್ಬೇಕು ಅಂತಂದ್ರೆ ಈ ಕಾವೇರಿ ನದಿಯನ್ನ ದಾಟ್ಕೊಂಡು ಹೋಗ್ಬೇಕು. ಈ ಮಳೆ ಇಲ್ಲದೆ ಹೋದಾಗ ಆ ಕಡೆ ನಡ್ಕೊಂಡು ಹೋಗ್ತಾ ಇದ್ವಿ, ಆದ್ರೆ ಮಳೆ ತುಂಬಾ ಇರೋದ್ರಿಂದ ಬೋಟ್ ಮೂಲಕನೇ ನಾವು ಹೋಗ್ಬೇಕು. ಯಾವ್ಯಾವ ಆನೆಗಳು ಹೇಗಾಗಿದ್ದಾವೆ, ಬಹಳ ಮುಖ್ಯವಾಗಿ ನೀವು ಕೇಳ್ತೀರಂತ ಆನೆ ಬಬ್ರು ಹನುಮಂತ ರಾಜನ್ನು ಯಾವ ರೀತಿ ಪಳಗಿದ್ದಾವೆ ಅಂತ ಎಲ್ಲ ಸಂಪೂರ್ಣ ಮಾಹಿತಿನ ಇವತ್ತು ನೀಡ್ತೀನಿ. ಹೋಗ್ಬೇಕು ಅಂದ್ರೆ ಕಾವೇರಿ ನದಿನ ದಾಟ್ಕೊಂಡು ಶಿಬಿರಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ.
ಸಿಗುತ್ತೆ.
ಬಬ್ರುವಾಹನ ಮತ್ತೆ ರಾಜನ ಆನೆಗಳು ಹೇಗಿದ್ದಾವೆ ಅಂತ ನೀವು ಕೇಳ್ತಾನೆ ಇದ್ರಿ. ನೋಡಿ, ಆ ವಿಡಿಯೋ ಮಾಡ್ಬೇಕು ಅಂತ ಇವತ್ತು ಬಂದಿದ್ದೀನಿ. ನಮ್ಮ ಜೊತೆ ಇದ್ದಾರೆ ರಂಜನ್ ಸರ್. ಯಾವ ಯಾವ ರೀತಿ ಪಳಗಿದಾವೆ ಮತ್ತೆ ಯಾವಾಗ ರಿಲೀಸ್ ಮಾಡ್ತಾರೆ ಕೇಳೋಣ. ಸರ್, ಈಗ ಬಬ್ರುವಾಹನ ಮತ್ತೆ ರಾಜನ ಆನೆಗಳು ಎರಡು ತಿಂಗಳು ಕಳೀತಾ ಬಂತು ಅಲ್ಲ ಸರ್, ಇವಾಗ ಯಾವ ರೀತಿ ಇದೆ ಸರ್ ಅದು?
ಹೌದು, ಈಗ ಬಬ್ರುವಾಹನ ಮತ್ತು ರಾಜನ್ ಇವತ್ತಿನ ಮಟ್ಟಿಗೆ ದುಬೈಲಿ ಯಾವ ಸಮಸ್ಯೆಗಳಿಲ್ಲ. ಹೇಳಿದೆಲ್ಲ ಟ್ರೈನಿಂಗ್ಗಳನ್ನ ತುಂಬ ಚೆನ್ನಾಗಿ ಇದಾಗಿದೆ. ಬಾರಿ ತುಂಬ ಶೀಘ್ರವಾಗಿ ನಮ್ಮ ಎಲ್ಲ ಏನು ಆಜ್ಞೆಗಳನ್ನೆಲ್ಲ ಪಾಲಿಸ್ತಾ ಇದ್ದಾವೆ. ನಮಗೆ ಇನ್ನೊಂದು ಎರಡು ವಾರ ಬೇಕಾ, ಎರಡು ವಾರ ಈ ಮಳೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ಬೋದು, ಇಲ್ಲದಿದ್ದರೆ ಒಂದು ವಾರ ಹತ್ತು ದಿನದೊಳಗೆ ನಾವೇನಾದ್ರು ಅದನ್ನು ಹೊರಗೆ ತೆಗೆಯುವಂಥ ಇದು ಮಾಡ್ತಿದ್ವಿ ನಾವು.
ಒಂದೊಂದು ಹದಿನೈದು ದಿನದಲ್ಲಿ ತೆಗಿಬಹುದು ಅಂತ ಅನ್ಕೊಂತೀವಿ.
ಜಾಸ್ತಿ ಆದರೆ ಹದಿನೈದು ದಿನದೊಳಗೆ ನಾವು ಅದನ್ನು ಏನಾದ್ರು ಮಾಡ್ತೀವಿ.
ಯಾವ ರೀತಿ ಪಳಗಿದಾವೆ ಸರ್? ಹೇಳಿದ ಮಾತು ಕೇಳೋದಾಗಿರ್ಬೋದು.
ಎಲ್ಲ ಒಬೆ ಮಾಡ್ತೀವಿ. ಏನು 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 ಹೇಳ್ತಿದ್ದೀವಿ ಆನೆ ಪ್ರತಿ ನಮ್ಮ ಹೊಸ ಹಳೆ ಆನೆಗಳಿಗೆ ಯಾವ ಥರ ಒಬೆ ಮಾಡ್ತಿದ್ವಿ ಅದೇ ಥರ ಬಂದಿದೆ. ಈಗ ನಮ್ಗೆ ಏನು ಬೇಕು, ನಮ್ಮ ಅರಣ್ಯ ಇಲಾಖೆಯವರಲ್ಲಿ ಎಲ್ಲ ಆನೆಗಳು ಯಾವ ರೀತಿ ತರಬೇತಿ ನೀಡ್ತಿದ್ದಾರೆ, ಯಾವ ರೀತಿ ತರಬೇತಿ ಕಲ್ತಿದ್ದಾರೆ, ಅದೊಂದು ಎಲ್ಲ ಆಗಿದೆ.
ಹ್ಮ್,
ಅದೊಂದು ಮತ್ತೆ ಒಂದು ಸ್ಥಾನದೊಂದು ಮತ್ತೆ ಅದು ಮತ್ತೆ ಹೊರಗೆ ಬಂದ ಮೇಲೆ ಮತ್ತೆ ಮಾಡಿ ಇದು ಮಾಡ್ಕೊಳ್ತೀವಿ, ಸ್ನಾನ ಮಾಡಿಸ್ಕೊಂಡು ಬಾಕಿ ಎಲ್ಲ ಎಲ್ಲ ಇದಾಗಿದೆ, ಟ್ರೈನಿಂಗ್ ಆಗಿದೆ.
ಅಭ್ಯಾಸ ಆಗಿದೆಯಾ ಸರ್? ಈಗ ಸ್ನಾನ ಮಾಡಿಸ್ಬೇಕು ಅಂತಂದ್ರೆ ಈಗ ಒಳಗಡೆ ಯಾವ ರೀತಿ ಸ್ನಾನ ಎಲ್ಲ ಮಾಡ್ಸಕ್ ಹೋಗಲ್ಲ ನೀವು ಟ್ರೈನಿಂಗ್ ಅವರಲ್ಲಿ?
ಇಲ್ಲ, ಅದು ಅದೊಂದು ಮಾತ್ರ ಅದೇನಂದರೆ ಅದು ನಾವು ಕ್ಲಾರ್ ಕ್ರಾಲ್ ಒಳಗಡೆ ಮಾಡಲ್ಲ, ಅದನ್ನ ಯಾವತ್ತೂ ಹೊರಗೆ ಬಂದ ಮೇಲೆ ಕಾವೇರಿ ನದಿಗೆ ತಗೊಂಡೋಗಿ ಮಾಡ್ಕೋಬೇಕಾಗುತ್ತೆ.
ಹಾ, ಹ್ಮ್,
ಅದೊಂದು ಬಾಕಿ ಇದೆ, ಅದು ಅದು ದೊಡ್ಡ ಸಮಸ್ಯೆ ಅಲ್ಲ ನಮಗೆ. ಅದು ನಮ್ಮ ಅದು ತುಂಬ ಅದೇನು ದೊಡ್ಡ ಅದು ಬೇಗ ಕಲ್ತು ಬಿಡ್ತದೆ.
ಮಾಡಿಸ್ಬಿಡ್ಬೋದಾ? ಬೇಗ ಕಲ್ತು ಬಿಡ್ತವೆ. ಹ್ಮ್,
ಬಾಕಿ ಎಲ್ಲ ಇದೆ, ಹುಡುಗರು ಹತ್ತತ್ತರ ಹತ್ತಕ್ಕೆ ಬಿಡ್ತದೆ, ಎಲ್ಲ ಮಾಡ್ತದೆ, ಏನು ತೊಂದರೆ ಇಲ್ಲ.
ಬಬ್ರು ಅವನ ಮೇಲೆ ಹತ್ಬೋದಾ?
ಎರಡು ಎರಡು ಮೇಲೆ ಹತ್ತಾರೆ ಹುಡುಗರು, ಎಲ್ಲ ಆಗಿದೆ.
ಓ, ಅಭ್ಯಾಸ ಎಲ್ಲ ಆಗಿದೆ. ಈಗ ಕಾಲ್ ಮೇಲೆ ನಿಂತ್ಕೊಂಡು ಆ ಕಾಲ್ ಕೊಡುತ್ತಾ ಸರ್ ಅದು?
ಎಲ್ಲ ಕಾಲ ಮೇಲೆ ನಿಂತ್ಕೊಂಡು ಹತ್ಬೋದು, ಕೊಡುತ್ತೆ ಕೊಡುತ್ತೆ ಎಲ್ಲ ಮಾಡ್ಕೊಂಡು ಮಾಡುತ್ತೆ.
ಓ ವಾವ್, ಸೂಪರ್. ಈಗ ಫುಡ್ ಅಂತ ಬಂದ್ರೆ ಸರ್, ಕಾಡಲ್ಲಿ ಬೇರೆ ರೀತಿ ಆಹಾರ ಇರುತ್ತೆ, ಓಕೆ. ನಿಮ್ಮ ಕ್ಯಾಂಪಲ್ಲೇ ಬೇರೆ ರೀತಿ ಆಹಾರನ ಕೊಡ್ತೀರಾ? ಯಾವ ರೀತಿ ಆಹಾರನ ತಿಂತಾರೆ?
ನಾವು ಸಡನ್ ಅದು ಕಾಡಲ್ಲಿ ಏನು ಆಹಾರ ಕೊಡ್ತಿದ್ವಿ ಅದನ್ನು ಚೇಂಜ್ ಮಾಡಲ್ಲ ನಾವು.
ನಾವು ಕ್ಯಾಂಪದ ಆಹಾರನೂ ಕಾಡಿನ ಆಹಾರ ಎರಡು ಮಿಕ್ಸ್ ಮಾಡ್ಕೊಂಡೇ ಕೊಡ್ತೀವಿ ನಾವು.
ಹ್ಮ್
ಏನು ಗ್ರೀನ್ ಫಾಡರ್ ಏನು ಹಾಲು ಅರಳಿ ಸೊಪ್ಪು ಏನು ಬರ್ತಿದೆ ಅದನ್ನು ತಂದು ಹಾಕ್ತಿದ್ದೀವಿ. ಇಲ್ಲಿ ಕೂಡ ಭತ್ತ ಹುಲ್ಲು ಏನು ಕೊಡ್ತೀವಿ ಅದನ್ನು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸರ್, ಬಬ್ರುವಾಹನ ಮತ್ತೆ ರಾಜನ್ಗೆ ಹೋಲ್ಸಿದ್ರೆ ಯಾವ ಆನೆ ಸ್ಟ್ರಾಂಗ್ ಅನ್ಸುತ್ತೆ?
ಎರಡನ್ನೂ ನಾವು ಕೊಡ್ತಾ ಇದ್ದೀವಿ.
ಈಗ ಕ್ಯಾಪ್ಚರ್ಗಾಗಿರ್ಬೋದು, ದಸರಕ್ಕಾಗಿರ್ಬೋದು, ಯಾವ ರೀತಿ ಯಾವ ರೀತಿ ಪಳಗಿದೆ ಸರ್ ಎರಡೂನು?
ನನಗೆ ಮುಂದಿನ ಒಂದು ಎರಡು ದಿವಸ ಎರಡು ವರ್ಷದೊಳಗೆ ಅದೆರಡು ದಸರಾ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ನಾ ನಾನು ಆಲ್ಮೋಸ್ಟ್ ಎಲ್ಲ ಆನೆಗಳನ್ನ ನೋಡಿದ್ದೀನಿ.
ಎರಡೂನು.
ಐದಾರು ವರ್ಷದಿಂದ ನಾನು ಆನೆಗಳ ಜೊತೆಲಿ ಇದ್ದರಿಂದ ಎರಡು ಆನೆಗಳು ಪಾರ್ಟಿಸ್ ಮಾಡ್ಬೋದು ಮಾಡಿ ಮಾಡ್ಬೋದು ಪಾರ್ಟಿಸಿಪೇಟ್. ಮತ್ತು ಕರಡಿ ಇದು ನೀವೇನೇ ಇದನ್ನು ಬಬ್ರವನ್ ಹೇಳ್ತೀರಿ, ತುಂಬ ಹ್ಯೂಜ್ ಆಗಿದ್ದಾನೆ.
ಓ ಹ್ಮ್ ಬರುತ್ತಾ ಸರ್?
ಕೊಂಬೊಂದು ಬಂದಿಲ್ಲ ಅಷ್ಟೇ, ಅದು ಇನ್ನು ಕೊಂಬು ಬರ್ತದೆ ಇಲ್ಲಿ ಬಂದಮೇಲೆ ಬರುತ್ತೆ.
ಹಾಂ
ಇಲ್ಲಿ ಬಂದಮೇಲೆ ಕೊಂಬು ಬರ್ತಾ ಇದೆ, ಬರುತ್ತೆ. ಕೊಂಬು ಹಳೆ ಕೊಂಬು ಉಳ್ಕೊಳ್ಳಲ್ಲ, ಇನ್ನು ಬರುತ್ತೆ.
ಹ್ಮ್
ನಾವು ಇದೇ ನಾವು ಬಿ ನೀವು ಈಶ್ವರ ಅಂತ ಒಂದು ಆನೆ ಇದೆ ನಮ್ಮಲ್ಲಿ, ಇಲ್ಲಿ ಹಾರಂಗಿ ಕ್ಯಾಂಪಲ್ಲಿ ಇದೆ, ಕಳಿಸ್ತೀವಿ.
ಹ್ಮ್ ಇದು ಹಾರಂಗಿರಿ. ಹ್ಮ್
ಅದಕ್ಕೂ ಬರುತ್ತೆ, ಇಷ್ಟೇ ಕೊಂಬಿತ್ತು.
ಹ್ಮ್ ಹೌದು,
ಈಗ ತುಂಬ ಕೊಂಬು ಬಂದಮೇಲೆ ಬರುತ್ತೆ, ಅದೆಲ್ಲ ಬಂದಮೇಲೆ ಮಾಡ್ಬೋದು. ಬಟ್ ಅದಕ್ಕಿಂತ ಮುಂಚೆ ನಾವು ಇದನ್ನು ಕ್ಯಾಪ್ಚರ್ ಯೂಸ್ ಮಾಡಬೇಕು ಒಂದು ವರ್ಷ ಒಂದೂವರೆ ವರ್ಷದೊಳಗೆ ಅಂತ ತಯಾರು ಮಾಡ್ತಾ ಇದ್ದೀವಿ. ಅದು ಹೊರಗೆ ಬಂದಮೇಲೆ ಫಸ್ಟ್ ಕ್ಯಾಪ್ಚರ್ ಫಸ್ಟ್ ಕ್ಯಾಪ್ಚರ್ ಎಲ್ಲ ಪ ಇದಾದಮೇಲೆ ಮನುಷ್ಯದೆಲ್ಲ ಆದಮೇಲೆ ಮತ್ತೆ ದಸರಾ ಕಳಿಸ್ತೀವಿ ನಾವು.
ಆ ರೀತಿ. ಹ್ಮ್ ಹ್ಮ್ ಸರ್, ದಸರಾದಷ್ಟು ಸುಲಭ ಅಲ್ಲ ಕ್ಯಾಪ್ಚರ್.
ಅಲ್ಲ,
ಅಂದ್ರೆ ಇದು ತುಂಬಾ, ಅಂದ್ರೆ ಕರಡಿನ ನೀವು ನೋಡ್ದ ಹಾಗೆ ಸರ್, ಯಾವ ರೀತಿ ನೀವು ಡಾಟ್ ಸ್ಥಳದಲ್ಲಿ ಹಿಡಿಯಕ್ ಕಾರ್ಯಾಚರಣೆ ಸಂದರ್ಭದಲ್ಲೂ ಇದ್ರಿ, ಯಾವ ರೀತಿ ನೋಡಿದೀರಾ ಸರ್ ಸರ್ ಅದನ್ನ?
ಎಗ್ ತುಂಬ ಎಗ್ರೆಸಿವ್ ಎಲಿಫೆಂಟ್, ತುಂಬ ಎಗ್ರೆಸಿವ್ ಎಲಿಫೆಂಟ್.
ಹ್ಮ್
ಹತ್ತು ನಿಮಿಷ ಒಂದು ಏಳೆಂಟು ನಿಮಿಷ ಅರ್ಜುನ ಅಭಿಮನ್ಯು ಜೊತೆನೇ ಕಾದಾಡ್ತು.
ವಾ,
ನಮಗೆ ಆ ಟೈಮ್ ಹಳೆ ಅರ್ಜುನನ್ ಸೀನು ಯೋಚನೆ ಯೋಚನೆ ಬಂದುಬಿಡ್ತು ನಮಗೆ.
ಅದ್
ಬಟ್ ದೇವ್ರದಿಂದ ಏನೂ ಆಗಲಿಲ್ಲ.
ಕಾದಾಡುವಾಗ ಆ ಥರ ಅನ್ಸುತ್ತೆ ಸರ್.
ಕಾದಾಡೋದಕ್ಕೆ ಆತ ಅನಿಸ್ತು ಬಿಡ್ತು ನಮಗೆ. ಸಡನ್ ಅರ್ಜುನನ್ ಫ್ಲ್ಯಾಶ್ ಆಗ್ಬಿಡ್ತು ನಮಗೆ.
ಹ್ಮ್ ಹೌದೌದೌದು. ಹ್ಮ್ ಹ್ಮ್ ಅಲ್ಲ, ಅಭಿಮಾನಿ ಜೊತೆ ಅಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೋತ ಸರ್ ಇದು ಬ ಕರಡಿ ಅಷ್ಟು?
ಆದರೂ ದೇವ್ರದೇನಿಲ್ಲ, ಏನೂ ಆಗಲಿಲ್ಲ, ಇದಾಗಲಿಲ್ಲ. ನಿಂತ್ಕೊಳ್ಳುತ್ತೆ ನಿಂತ್ಕೊಳ್ಳುತ್ತೆ ಅದು ವೈಲ್ಡ್ ಇದು ನಮ್ಮ ಡೊಮೆಸ್ಟಿಕ್ ಎನಿಮಲ್ ಆಲ್ಮೋಸ್ಟು ಸ್ವಲ್ಪ ಡಿಫ್ ಇದಿರ್ತದೆ, ತಾಕತ್ತಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ.
ಹೌದು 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 ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತು ಸ್ಟ್ರಾಂಗ್ ಆಗಿದ್ದಾನಲ್ವ ಬೈ, ಇದು ನಾಲ್ಕು ಐದು ಸಾವಿರದ ಮುನ್ನೂರು ಕೆ ಜಿ, ಅದು ಮುನ್ನೂರು ಕೆ ಜಿ.
ಐದು ಸಾವಿರದ ಮುನ್ನೂರು ಕೆ ಜಿ ಎಷ್ಟು?
ಅಭಿಮನ್ಯು ನಾಲ್ಕು ಸಾವಿರದ ಎಂಟುನೂರು ಕೆ ಜಿ, ಐನೂ ಐದು ಸಾವಿರ ಬಂದಿರ್ಬೋದು ದಸರಕ್ಕೆ ಆಗೋತ್ತಿಗೆ.
ಹ್ಞೂ ಹ್ಮ್ ಹ್ಮ್ ವಾ, ಸೂಪರ್.
ಸ್ವಲ್ಪ ಡಿಫ್ರೆನ್ಸ್ ಇದೆ, ಅದಕ್ಕಿಂತ ಜಾಸ್ತಿ ಇದ್ದಾನೆ ಇದು. ಅದಕ್ಕಾಗಿ ಸ್ವಲ್ಪ
ಅದಕ್ಕೆ ನೀವು ಆ ಥರ ಒಂದು ಕ್ಯಾಪ್ಚರ್ಗೆ ಪಳಗ ಅಂತ ಒಂದು ಆನೆ ಅಂತ ನೀವು.
ಮಾಡಬೇಕು ಅಂತ ಇದ್ದೀವಿ. ಈಗ ಒಂದು ನಾಲ್ಕು ಆನೆನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ.
ಹ್ಮ್
ಈಗ ಅದ್ರ ಜೊತೆ ಇದನ್ನು ಸೇರಿಸ್ಕೊಂಡು ಒಂದು ಮುಂದಿನ ಒಂದು ಎರಡು ವರ್ಷದೊಳಗೆ ಇವು ಅವೆಲ್ಲ ರೆಡಿಯಾಗಿದೆ. ಈಗ ಭೀಷ್ಮ, ಮಾರ್ತಾಂಡ ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡಿದ್ದೀವಿ ಆಲ್ಮೋಸ್ಟ್ ಎಲ್ಲ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಯಾವ್ದಾರು ಸಹ ಪತ್ರ ಆಪರೇಷನ್ಗೆ ಯೂಸ್ ಮಾಡ್ಕೋಬೇಕು. ಇನ್ನೊಂದು ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಇವು ಎರಡನ್ನೂ ತರಲೇಬೇಕು ಅಂತ ನಮ್ಮ ಮನಸ್ಸು ಮಾಡಿದ್ವಿ. ನೋಡ್ಬೇಕು ಏನಾಗುತ್ತೆ ಅಂತೇಳಿ. ದೇವ್ರ ದಯದಲ್ಲಿ ಅದು ಏನು ಗಾಯ ಗೀಯ ಆಗದೆ ಬಂದರೆ ಬಂದೇ ತರಬೇಕು ಅಂತಿದ್ದೀವಿ ನಾವು.
ಹೌದು ಹೌದು. ಅದಕ್ಕೆ ಮಳೆಗಾಲದಲ್ಲಿ ನೀವು ಸ್ವಲ್ಪ ರಿಲೀಸ್ ಮಾಡಕ್ಕೆ ಹಿಂದೆ ಮುಂದೆ ನೋಡ್ತೀರಾ
ಮಳೆಗಾಲದಲ್ಲಿ ಅದಕ್ಕೆ ಸ್ವಲ್ಪ ಮಳೆ ಜಾಸ್ತಿ ಇದೆ, ಮತ್ತು ಸ್ವಲ್ಪ ನಮಗೂ ರಿಸ್ಕ್ ಆಗುತ್ತೆ, ಗಾಯ ಗೀಯ ಆದರೆ ಕಷ್ಟ ಆಗುತ್ತೆ ಅಂತ ಸ್ವಲ್ಪ ಡಿಲೇ ಮಾಡ್ತಾ ಇದ್ದೀವಿ.
ಎಲ್ಲಾದ್ರೂ? ಹಾ ಹೌದು, ಎಲ್ಲಾದ್ರೂ ಜಾರಿ ಬೀಳೋದು.
ಬಿಸಿಲಾಗಿದ್ದರೆ ಇಷ್ಟೊತ್ತಿಗೆ ಹೊರಗೆ ತರೋ ತರ್ತಿದ್ವಿ ನಾವು ಅವತ್ತು.
ಓ, ಎರಡು ತಿಂಗಳಿಗೆ ಪಳಗ್ಬಿಟ್ಟಿದ್ವು ಆ ಥರ.
ಹಾಂ, ಬಿಸಿಲಾಗಿದ್ರೆ ಇಷ್ಟೊತ್ತಿಗೆ ಹೊರಗೆ ತರ್ತಿದ್ವಿ.
ಹ್ಮ್ ಈಗ ಬಬ್ರು ಆನೆಗೆ ಎಷ್ಟು ಏಜ್ ಸರ್?
ಮಳೆಗಾಗಿ ಸ್ವಲ್ಪ ನಾವು ಇದು ಮಾಡ್ತಾ ಇದ್ದೀವಿ. ಬಬ್ರುವಾನಿಗೆ ನಾವೀಗ ಪ್ರಿಡಿಕ್ಟ್ ಮಾಡಿರೋದು ಮೂವತ್ತಾರರಿಂದ ಮೂವತ್ತೆಂಟು ವರ್ಷ.
ಹ್ಮ್ ಅಷ್ಟಿದೆ ಅಂತ. ಇದು ರಾಜನ್ಗೆ ಸರ್?
ರಾಜನ ಆನೆಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ.
ಒಂದು ಚಿಕ್ಕದು ಅದು.
ತುಂಬ ಸಣ್ಣದದು ಅದು.
ಹ್ಮ್ ಅವ್ ಹ್ಮ್
ಹೈಟ್ ತುಂಬ ಇದ್ದಾನೆ ರಾಜನ. ಆ ಫಿಸಿಕ್ ಮತ್ತು ಬಿಲ್ಟಲ್ಲಿ ನೋಡೋಕ್ಕೋದ್ರೆ ಬಬ್ರುವಾಹನ ಹೆವಿ ಇದೆ, ಹೆವಿ ಇದೆ.
ಬಬ್ರು ಸ್ಟ್ರಾಂಗ್. ಎಷ್ಟು ಅಡಿ ಇರ್ಬೋದು ಎತ್ತರ? ಎಷ್ಟು ಎತ್ತರ?
ಬಬ್ ಬಬ್ರು ಒಂದು ಏಯ್ಟ್ ಆ್ಯಂಡ್ ಹಾಫ್ ಫೀಟ್ ಇರ್ಬೋದು. ಬಟ್ ಇವನು ತುಂಬ ಇದ್ದಾನೆ, ಒಂದು ಒಂಬತ್ತು ಒಂಬತ್ತುವರೆ ಅಡಿ ಹೈಟ್ ಇದ್ದಾನೆ ಇರ್ಬೋ ಇರಬಹುದು.
ಹೌದು, ಏಟ್ ಆ್ಯಂಡ್ ಹಾಫು. ಹ್ಮ್ ಒಂಬತ್ತುವರೆ ಅಡಿ ಇದ್ದಾನೆ ಇರಬಹುದು.
ನಾವು ಇನ್ನೂ ಆಗಲಿಲ್ಲ, ಈಗ ನಾಳೆ ನಾಡ್ದಾಗ ಮೆಷರ್ ಮಾಡಬೇಕೀಗ.
ಮಾಡ್ತೀವಿ, ಅಂದಾಜಲ್ಲಿ ಇರ್ಬೋದು.
ಹ್ಞೂ ಮಾಡಬೇಕು.
ಅಂಬಾರಿನ ಹೊರಬೇಕು ಅಂದ್ರೆ ಎಷ್ಟು ಅಡಿ ಇರಬೇಕು ಮತ್ತೆ ಅವನ ದೇಹ ಹೇಗಿರ್ಬೇಕು?
ಅಲ್ಲ, ಅಂಬಾರಿ ಹೊರಬೇಕು ಅಂತೇಳಿದ್ರೆ ಅದ್ರ ಮೈಸೂರು ಅವರು ಆ ರಾಜಮನೆ ಡಿಸೈಡ್ ಮಾಡ್ತಾರೆ.
ಅಳತಲೆ ಅವ್ರು ಮಾಡ್ ಹ್ಮ್
ಮತ್ತು ಆನೆ ಆನೆ ಸ್ವಭಾವನೂ ಹಂಗೆ ಇರಬೇಕು. ಎಷ್ಟೇ ಜನ ಎಂಥ ಕ್ರೌಡಾದರೂ ಅಲ್ಲಾಡಬಾರ್ದು, ಅದು ಆ ಥರ ಇರಬೇಕು. ಅಂಬಾರಿ ಹೊತ್ತ ಮೇಲೆ ಅದಕ್ಕೊಂದು ಅದಕ್ಕೊಂದು ಇದಿರ್ತದೆ, ಅದ್ರ ಥರ ಅದು ನಾವು ಅಷ್ಟಿಲ್ಲ, ಆ ಕಡೆ ಮೈಸೂರವರು ಇದು ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್
ಬಟ್ ಆ ಬೆನ್ನು ತುಂಬ ಅಗಲ ಆಗಿರಬೇಕು, ಅಂಬಾರಿ ಕೂರಬೇಕು. ಅದು ಫಸ್ಟ್ ಆಫ್ ಆಲ್ ಆನೆ ಸಾಧು ಆಗಿರ್ಬೇಕು. ಸಾಧು ಅಲ್ಲ, ಎಲ್ಲ ಯಾರು ಬಂದರೂ ಅದ್ರ ಅದರ ಇದನ್ನು ನೋಡ್ಕೋಬೇಕಷ್ಟೇ.
ಬಂದ್ರು ಹ್ಮ್ ಹ್ಮ್ ಆ ರೀತಿ ವಿಧಾನ ಬಬ್ರುವಾಹನ ಬರ್ಸ್ಬೇಕು ನೀವು.
ಆ ಥರದಲ್ಲಿ ಬರಬಹುದು, ಬರ್ಸ್ಬೇಕು ಅದನ್ನ, ನಾವು ಬರ್ಸ್ಬೇಕು ಅದನ್ನ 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 ಬರೋದಿಲ್ಲ ಅದು, ನಾವು ಅದನ್ನ ಟ್ರೈ ಮಾಡ್ಬೇಕು ಅದನ್ನ.
ಹೌದು ನಿಜ. ಹ್ಮ್ ಅದ್ರ ದೇಹ ಸರ್ ನೋಡಿದಾಗ ಈಗ ನೀವು ಹೇಳಿದ್ರೆ ಅಗ್ಲ ಇರ್ಬೇಕು.
ಆ ಥರದಲ್ಲಿ ನೇ ದೇಹ ತುಂಬ ಚೆನ್ನಾಗಿದೆ, ಇದು ತುಂಬ ಬ್ರಾಡ್ ಆಗಿದೆ.
ಹ್ಮ್ ಹ್ಮ್
ದಸರಾಕಂತೂ ಯೂಸ್ ಮಾ ಹಾಗೆ ಆಗುತ್ತೆ ದಸರಾಗೆ. ನಾವು ಅದರಿಗೆ ನಮಗೆ ಅಂತ ಹೇಳಿದ್ರೆ ಈಗ ಪ್ರಶಾಂತ್ ನನಗೆ ವಯಸ್ಸಾಗ್ತಾ ಬಂತು.
ಹ್ಮ್ ಹೌದು,
ಈಗ ಇಡೀ ಕ್ಯಾಪ್ಚಲ್ಲಿ ಯಾವ್ದಾದ್ರು ಕಾಡನ್ನು ಹಿಡಿದ್ರೆ ಮುಂದೆ ಕಟ್ಟಿ ಇಳಿಯುವ ಆನೆ ಅದೊಂದೇ ಈಗ ಸದ್ಯಕ್ಕಿರೋದು, ದೊಡ್ಡ ಆನೆನ ಪ್ರಶಾಂತ.
ನಮ್ಮ ಪ್ರಶಾಂತ. ಹ್ಮ್
ಅವನಿಗೆ ಒಂದು ರೀಪ್ಲೇಸ್ಮೆಂಟ್ ಬೇಕೇ ಬೇಕು ನಮಗೆ.
ಹ್ಮ್ ಹ್ಮ್
ಅದಕ್ಕೆ ಭೀಷ್ಮನ ಸ್ವಲ್ಪ ಇದನ್ನು ಟ್ರಯಲ್ ಮಾಡಬೇಕು ಈಗ ಸ್ವಲ್ಪ ದಿನದಲ್ಲಿ ಭೀಷ್ಮನ.
ಹ್ಮ್
ಮತ್ತು ಯಾಕೆಂದರೆ ಅಂಥ ಸ್ಟ್ರಾಂಗೆಸ್ಟ್ ಎಲಿಫೆಂಟ್ ನಮಗೆ ಸ್ವಲ್ಪ ಕಷ್ಟ. ಮುಂದೆದ ಆನೆಗಳು ಸ್ಟ್ರಾಂಗೆಸ್ಟ್ ಆಗಿ ಎಳ್ಕೊಂಡು ಹೋದರೆ ಹಿಂದೆದ ಆನೆಗಳಿಗೆ ಸಮಸ್ಯೆ ಏನಾಗಲ್ಲ ಆ ಥರದಲ್ಲಿ.
ಹೌದು ಹೌದು.
ಅದನ್ನೊಂದು ರೆಡಿ ಮಾಡ್ತಾ ಇದ್ದೀವಿ, ಮಾಡಬೇಕು, ಮಾಡ್ತಾ ಇದ್ದೀವಿ ಈಗ.
ಹ್ಮ್ ಸರ್ ರಾಜನ್ ಯಾವ ತರ ಇದ್ದಾನೆ ಸರ್?
ಅದು ಚೆನ್ನಾಗಿದೆ, ಅವನದೇನು ಸಮಸ್ಯೆ ಇಲ್ಲ.
ಹ್ಮ್
ಏನು ನನಗೇನಿಲ್ಲ, ಒಂದು ಸ್ವಲ್ಪ ಒಂದೊಂದು ವಾರ ಡಿಫ್ರೆನ್ಸಲ್ಲಿ ಎರಡನ್ನೂ ಹೊರಗೆ ತೆಗಿಬೋದು.
ಹ್ಮ್
ಮಳೆಗಾಗಿ ಕಾಯ್ತಾ ಇದ್ದೀವಿ ಅಷ್ಟೇ.
ಮಳೆ ಇಲ್ಲ ಅಂತಂದ್ರೆ ತೆಗಿತೀರ.
ಹೌದು ಹೌದು.
ಈಗ ಒಂದು ಟೈಮ್ಗೆ ಸರ್ ಬಬ್ಬುನ ಎಷ್ಟು ಕೆ ಜಿ ಆಹಾರನ ತಿಂತಾನೆ?
ನಾವು ಆಲ್ಮೋಸ್ಟ್ ಈಗ ಮೂವತ್ತು ಕೆ ಜಿ ಭತ್ತ, ಮೂವತ್ತು ಕೆ ಜಿ ಹುಲ್ಲು ಕೊಡ್ತೀವಿ, ಮತ್ತು ಒಂದು ಸ್ವಲ್ಪ ಬೆಲ್ಲ, ಒಂದು ಇನ್ನೂರೈವತ್ತು ಗ್ರಾಮ್ ಬೆಲ್ಲ ಕೊಡ್ತೀವಿ.
ಹ್ಮ್
ಇದು ನಮ್ಮದು ಕ್ಯಾಂಪ್ elephant food.
ಹ್ಮ್
ಅದ್ರ ಜೊತೆ ಮುನ್ನೂರು ಕೆ ಜಿ ಗ್ರೀನ್ ಫಾಡರ್ ಅಂತ ಕೊಡ್ತೀವಿ. ಏನು ಹಾಲು ಅರಳಿ ಸೊಪ್ಪು ತರ್ತಾರೆ ಅಲ್ಲಿಂದ, ಅದನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಒಂದು ತ್ರೀ ಹಂಡ್ರೆಡ್ ಕೆ ಜಿ ಕೊಡ್ತೀವಿ ನಾವು.
ಹ್ಮ್ ಒಕ್ಕೊಂಡಿದ್ದಾನೆ ಅಲ್ವಾ ಸರ್? ಈಗ ಈ ನಮ್ಮ ಕ್ಯಾಂಪ್ ಆಹಾರಕ್ಕೆ ಒಕ್ಕೊಂಡಿದ್ದಾನೆ, ಆ ಥರ ಏನು?
ಒಂದೇ ಒಂದು ಕೆ ಜಿ ಕಮ್ಮಿ ಆಗಿಲ್ಲ.
ಹಾಂ ಹೌದಾ ಸರ್?
ಹ್ಞೂ ಹಿಡಿಯುವಾಗ ಹೇಗೆ ಇದ್ದೇನೋ ಈಗಲೂ ಹಾಗೆ ಇದ್ದಾನೆ, ಹಾಗೆ ಇದ್ದಾನೆ.
ಹಾಗೇ ಇದ್ದಾರೆ. ಅಂದ್ರೆ ಕ್ರಾಲ್ ಇದ್ದಾಗ ಸ್ವಲ್ಪ ವೆಯ್ಟ್ ಲಾಸ್ ಆಗ್ತಾರೆ ಅಂತ.
ವೆಯ್ಟ್ ಲೆಸ್ ಆಗೋದು ಅಲ್ಲಿ ಮಾಮೂಲು, ಬಟ್ ಒಂದು ಕೆ ಜಿ ಕಡಿಮೆ ಆಗಿಲ್ಲ,
ಹಾಂ ಹಾಂ ಕಮ್ಮಿ ಆಗಿಲ್ಲ. ಸೂ ಗುಡ್.
ಒಂದು ಕೆ ಜಿ ಕಡಿಮೆ ಆಗಲಿಲ್ಲ ಎರಡನ್ನು.
ಎರಡೂ Super sir. Sir starting ತಗೊಬಂದು ಹಾಕಿದಾಗ ತುಂಬ ಅಗ್ರೆಸಿವ್, ನೀವು ಹೇಳ್ದಂಗೆ ಕರಡಿ ಸಾಮಾನ್ಯನಲ್ಲ, ಅಲ್ಲಿ ಕಾರ್ಯಾಚರಣೆಲೇ ಫುಲ್ಲು ಎಲ್ಲ ಹೆದರ್ಕೊಂಡ್ಬಿಟ್ಟಿದ್ವಿ, ಏನಪ್ಪ ಈ ಥರ ಇದ್ದಾನೆ ಅಂತ.
ಹೌದು
ಇಲ್ಲಿ ತಗೊಬಂದು ಹಾಕಿದಾಗ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಹೇಗೆ ಪಳಗಿಸಿದ್ರಿ ಸರ್ ಎಲ್ರೂ?
ಹೌದು, ತುಂಬ. ಈಗ ಕರಡಿ ಫಸ್ಟ್ ಬಬ್ರುವಾಹನ ಬಂದು ಸ್ಟಾರ್ಟಿಂಗಲ್ಲಿ ಇಡೀ ಕ್ರಾಲ್ನ ಅಲ್ಲಾಡಿಸ್ತಿತ್ತು ಅದು.
ಹ್ಞೂ
ಒಂದು ಮೂಲೆಯಿಂದ ಸ್ಟಾರ್ಟ್ ಮಾಡಿ ಎಲ್ಲ ಸ್ಟಾರ್ಟ್ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಇಡೀ ಎಲ್ಲ ನಮಗೆ ಹೆದರಿಕೆ ಆಗೋದು, ಏನಾಗ್ತಿತ್ತು ಏನು ಮಾಡೋದು ಅಂತೇಳಿ.
ಹ್ಞೂ
ಅಷ್ಟು ಸ್ಟ್ರಾಂಗೆಸ್ಟ್ ಎಲಿಫೆಂಟ್ ಇದನ್ನ ನಮಗೆ ಅಲ್ಲ ಏನು ಮಾಡೋಕ್ಕಾಗಲ್ಲ ಕ್ರಾಲ್ನ, ಬಟ್ ಹೇಳೋಕ್ಕಾಗಲ್ಲ, ಎಲ್ಲ ಕಂಬಗಳನ್ನ ಎತ್ತಿ ಎತ್ತಿತ್ತು.
ಹ್ಞೂ
ಆಗ ನಾವು ಪ್ರಶಾಂತ ಮತ್ತು ಹರ್ಷನ ಆನೆ ತಂದುಬಿಟ್ಟು ಪಕ್ಕದಲ್ಲಿ ಕಟ್ಕೊಂಡ್ವಿ.
ಹ್ಞೂ
ಪಕ್ಕದ ಒಂದು ವಾರ ಎರಡನ್ನ ಪಕ್ಕದಲ್ಲಿ ಕಟ್ಟಿಕೊಂಡು ನಾವು ಅದರಿಂದ ಎದುರಿಸ್ಕೊಂಡು ನಾವು ಅದನ್ನು ಒಂದು ವಾರ ಕಳೆದಿದ್ದೀವಿ. ಅದಾದಾಗೆ ರಾಜನ್ ಬಂತು.
ಹ್ಞೂ
ರಾಜನ್ ಬಂದು ಏನು ಮಾಡ್ತು, ಮೇಲೆ ಫುಲ್ ಹತ್ತಿ ಇಳಿಯಕ್ಕೆ ಸ್ಟಾರ್ಟ್ ಮಾಡ್ತು.
ಓ
ಆಗಲೂ ಅಷ್ಟೇ ಒಂದು ಕ್ಲಿ ಆಲ್ಮೋಸ್ಟ್ ಒಂದು ವಾರ ನಾವು ಇಲ್ಲೇ ಠಿಕಾಣಿ ಹೂಡಿದ್ವಿ. ಇಲ್ಲಿ ಬೇರೆ ಬೇರೆ ಆನೆ ತಂದುಬಿಟ್ಟು ಸುತ್ತ ಕಟ್ಕೊಂಡು ಅವಕ್ಕಿಂತ ನಾವು ಅದನ್ನು ಕಂಟ್ರೋಲ್ ಮಾಡ್ಕೊಂಡ್ವಿ. ಒಂದು ಎಂಟರಿಂದ ಹತ್ತು ದಿನ ತುಂಬ ತೊಂದರೆ ಕೊಟ್ಟಿತ್ತು ನಮಗೆ.
ಹ್ಞೂ ಇದು ಕರಡಿ ಎರಡೂ.
ತೊಂದರೆ ಅಂತ ಹೇಳಿದ್ರೆ ಎರಡು ತುಂಬ ತೊಂದರೆ ಕೊಟ್ಟಿದೆ. ಇದು ನಿದ್ರೆ ಮಾಡಲ್ಲ ಫುಲ್, ನಾವು ಏನಾದ್ರು ನಿದ್ರೆ ಮಾಡೋಕೆ ಹೋಗ್ಬಿಟ್ಟು ಯಾರು ಸೌಂಡ್ ಇಲ್ಲ ಅಂತ ಹೇಳಿದ್ರೆ ಅದನ್ನು ಮುರಿಯಕ್ಕೆ ಮುರಿಯಕ್ಕೆ ಟ್ರೈ ಮಾಡೋದು ಆ ಥರ ಎಲ್ಲ ಮಾಡ್ತಾಯಿತ್ತು. ಈಗ ಏನು ಸರ್ ಒಂದು ಹತ್ತು ದಿನ ತುಂಬ ಇದಾಗಿ ಈಗ ಅಡ್ಜಸ್ಟ್ ಆಗಿ ಬಂದಿದೆ ಎಲ್ಲ.
ಆ ಹತ್ತು ದಿನ ಸಂದರ್ಭ ಸರ್ ಆಹಾರನ ಏನು ತಗೋತಾ ಇತ್ತಾ ಅಥವಾ ಏನಾದರೂ?
ತಗೋ ಅದು ಬಂದ ದಿನದಿಂದ ಹಾಕೋದು ತಗೊಳ್ತಿತ್ತು. ಫಸ್ಟ್ ದಿನದಿಂದ ನಾವು ಕೈಲಿ ಕೊಟ್ಟು ತಗೊಳ್ತಿತ್ತಿಲ್ಲ. ಇದೇನು ನಾವು ಕುಸುರೆ ಅಂತ ಹೇಳ್ತೀವಿ, ಭತ್ತ ಮತ್ತು ಹುಲ್ಲು ಮಿಕ್ಸ್ ಮಾಡಿ ಕೊಟ್ಟು ಅದನ್ನು ತಗೊಳ್ತಿತ್ತಿಲ್ಲ.
ಹಾಂ
ಸೊಪ್ಪು ಏನು ತಂದು ಹಾಕಿದ್ದು ಅದು ತಗೊಳ್ತಿತ್ತು.
ಹ್ಮ್ ಅಂದ್ರೆ ಸ್ವಲ್ಪ ಕಾಡಲ್ಲೆಲ್ಲ ತಿಂದ ಅಭ್ಯಾಸ ಇರುತ್ತಲ್ಲ.
ಸೊ ಅದು ಸೊಪ್ಪು ತಗೊಳ್ತಿತ್ತು, ಇತ್ತಾಗೆ ಸ್ವಲ್ಪ ತಗೊಳ್ತಿತ್ತು, ತ ಎಳ್ಕೊಂಡು ಸ್ವಲ್ಪ ಉಡಿ ಮಾಡಿ ಬಿಸಾಡ್ತಿತ್ತು.
ಹ್ಮ್
ಈಗ ತೊಂದರೆ ಇಲ್ಲ, ಈಗೆಲ್ಲ ತಗೊಳ್ತದೆ.
ಹ್ಮ್
ಅದೇ ಬಂದು ತಗೊಳ್ತದೆ, ನಾವು ಹೋದರೆ ಅದೇ ಬಂದು ಕೇಳ್ತದೆ, ಅದೇ ಬಂದು ತಗೊಂಡು ಕೊಡ್ತದೆ
ಹ್ಮ್ ಆ ಹತ್ತಿ ಎಲ್ಲ ಮೇಲೆ ಗಲಾಟೆ ಮಾಡ್ತಾ ಇದ್ವಿ, ಅದನ್ನ ಹೆಂಗ್ ಅವಾಯ್ಡ್ ಮಾಡಿದ್ರಿ ಸರ್?
ಎಲ್ಲ. ಅದೇ ನಮಗೆ ಪ್ರಶಾಂತ ಇತ್ತು, ಪ್ರಶಾಂತ್ ಸ್ವಲ್ಪ ಮದ ಸ್ಟಾರ್ಟ್ ಆಗಿತ್ತು, ಇದಕ್ಕೂ ಸ್ವಲ್ಪ ಮದ ಇತ್ತು.
ಹ್ಮ್ ಹ್ಮ್ ಹಾ
ಸ್ವಲ್ಪ ಮದ ಬಂದರೆ ಹೆದರಿಕೆ ಇರ್ತದೆ ಆನೆಗಳಿಗೆ.
ಹ್ಮ್
ಅದಕ್ಕೆ ನಾವೇನು ಮಾಡಿದ್ವಿ, ಒಂದು ಎರಡು ಆನೆಗಳನ್ನ ಸುತ್ತ ಕಟ್ ಸ್ವಲ್ಪ ಅದು ಕಟ್ಟಿಕೊಂಡು ನಾವು ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡಿದ್ವಿ. ಇನ್ನು ಬೇರೆ ಯಾವ ಇದಿಲ್ಲ, ಏನು ಮಾಡೋಕ್ಕಾಗಲ್ಲ, ಅದೇ ಥರ ಮಾಡ್ಕೋಬೇಕು.
ಹಾ ಅಂದ್ರೆ ಆನೆಗಳನ್ನ ಈ ಸಾಕಾನೆಗಳನ್ನ ನೋಡಿದಾಗ ಸ್ವಲ್ಪ ಅವಾಯ್ಡ್ ಆಗ್ಬಿಡ್ತವೆ.
ಸ್ವಲ್ಪ ಇದಾಗುತ್ತೆ ಅದು.
ಅಂದ್ರೆ ನಮ್ಮ ಆನೆಗಳ ಆನೆಗಳು ವಾಸನೆ ಎಲ್ಲ ಕಂಡು
ಹೌದು ಹೌದು ಹೌದು, ಸ್ವಲ್ಪ ವಾಸನೆ ಅಂತ ಕಂಡ್ರೆ ಸ್ವಲ್ಪ ಇದಾಗುತ್ತೆ ಅದಕ್ಕೆ.
ಸರ್. ಕಾಡಲ್ಲಿ ಅಂದ್ರೆ ಕರಡಿ ಆನೆ ಕಾರ್ಯಾಚರಣೆ ಸಂದರ್ಭ ಒಂದು ಏನು ಅಂದ್ರೆ ಪ್ರಶಾಂತ ಮತ್ತೆ ಕರಡಿ ಹೊಡೆದಾಡಿದ್ರು ಅನ್ನೋದೊಂದು, ಅದ್ ನಿಜನಾ ಸರ್?
ಹೌದು ಹೌದು,
ಹಾ, ಹೊಡೆದಾಡಿದ್ವಾ ಒಳಗಡೆ
ಹೊಡೆದಾಡಿ ಇಲ್ಲಿ ಗಾಯ ಮಾಡಿತ್ತು ಕಣ್ಣಲ್ಲಿ ಪ್ರಶಾಂತ
ಪ್ರಶಾಂತ್ ಅದಿಗೆ ಕರಡಿಗೆ?
ಕರಡಿಗೆ. ಇಲ್ಲಿ ಸ್ವಲ್ಪ ಇದಾಗಿತ್ತು, ಅದೇನು ಆಗಲಿಲ್ಲ, ದೇವರೇ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಕಣ್ಣಲ್ಲಿ, ಆದರೆ ಏನು ಸಮಸ್ಯೆ ಇಲ್ಲ.
ಹಾ, ಡಾಟ್ ಆದ್ಮೇಲೆ ಡಾಟ್ಗಿಂತ ಡಾಟ್ ಆದ್ಮೇಲೆ ಎಷ್ಟು ಗಂಟೆ ಹೊಡೆದಾಡಿತ್ತು ಸರ್ ಅದು?
ಆದಮೇಲೆ ಒಂದು ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಹೊಡೆದಾಡಿದೆ.
ಹ್ಮ್
ಅದಕ್ಕಿಂತ ಮುಂಚೆ ಅಭ ಅಭಿಮನ್ಯು ಜೊತೆ ಇದಾಗಿತ್ತು, ಡಾಟ್ ಆಗಿದ್ದ ಮುಂಚೆ ಹೊಡೆದಾಡ್ತಿರೋದಕ್ಕೆ ಡಾಟ್ ಆಗಿದ್ದು.
ಅಭಿಮನ್ಯು ಜೊತೆ. ಹ್ಮ್
ಬಟ್ ತುಂಬ ಸ್ಟ್ರಾಂಗೆಸ್ಟ್ ಎಲಿಫೆಂಟ್ ಅದು, ಅದನ್ನು ಏನು ಮಾಡೋಕ್ಕಾಗಲ್ಲ.
ಹ್ಮ್ ಕರಡಿನ.
ನಮ್ಮ ಅದಕ್ಕೆ ನಮ್ಮ ಆನೆಗಳು ನನಗೆ ತಯಾರು ಮಾಡಿ ಇಟ್ಕೋಬೇಕು. ನಮ್ಮ ಆನೆಗಳು ಸ್ವಲ್ಪ ತಯಾರು ಮಾಡಿಲ್ಲ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ, ಅಲ್ಲೆಲ್ಲ ಇಡೀ ಆಪರೇಷನ್ಗೆ ಸಮಸ್ಯೆ ಆಗುತ್ತೆ ಅದು.
ಹೌದು, ಮತ್ತೆ ಪ್ರಶಾಂತ. ಹ್ಮ್ ನಿಜ. ಈಗ ರಂಜನ್ ಸರ್ ಹೇಳ್ದಂಗೆ ಬಬ್ರುವಾಹನ ಮತ್ತೆ ರಾಜನ ಆನೆಗಳು ಎರಡು ಕೂಡ ಕ್ಯಾಪ್ಚಕ್ಕಾಗಿರ್ಬೋದು ಮತ್ತೆ ದಸರಕ್ಕಾಗಿರ್ಬೋದು, ಎರಡು ಒಳ್ಳೆ ಆನೆಗಳು ಅಂತ ಹೇಳಿದರೆ ನೋಡೋಣ, ಇನ್ನೊಂದು ಹದಿನೈದು ದಿನ ಈ ಮಳೆ ಎಲ್ಲ ಕಡಿಮೆ ಆದ್ರೆ ರಿಲೀಸ್ ಮಾಡ್ತಾರೆ. ರಾಜನ್ ಮತ್ತೆ ಬಬ್ರುವಾಹನ ಎಲ್ಲರೂ ತುಂಬಾ ಜನ ಕೇಳ್ತಾನೆ ಇರ್ತಾರೆ, ಅದು ಹೇಗಿದೆ ಸರ್, ಒಂದು ವಾರಕ್ಕೊಂದೊಂದು ವಿಡಿಯೋ ಮಾಡಿ ಅಂತಾರೆ ಸರ್. ನೀವು ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ, ಯಾಕೆಂದ್ರೆ ಕಾರ್ಯಾಚರಣೆಯಲ್ಲಿ ನೀವು ಹೋಗಿದ್ರಿ, ಡಾಟ್ ಮಾಡದೆ ನೀವು, ಹಂಗಾಗಿ ಸಾಕಷ್ಟು ವಿಷಯ ನಿಮಗೆ ಗೊತ್ತಿರುತ್ತೆ. ಅಷ್ಟು ವಿಷಯಗಳನ್ನ ಇವತ್ತು ನಮ್ಗೆ ಹಂಚ್ಕೊಂಡಿದ್ದೀರಾ, ಧನ್ಯವಾದಗಳು ಸರ್ ನಿಮ್ಗೆ. ಮತ್ತೆ ಮುಂದಿನ ದಿನಗಳಲ್ಲಿ ರಿಲೀಸ್ ಆದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ, ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಳಗ್ತವೆ ಮತ್ತೆ ನಮ್ಮ ಇಲ್ಲಿ ಇರುವಂತಹ ಆನೆಗಳ ಜೊತೆ ಯಾವ ರೀತಿ ಹೊಂದಾಣಿಕೆ ಮಾಡಿಕೊಂಡು ಮುನ್ನುಗ್ಗುತ್ತವೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು.